ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ SC/ST ಕುಂದುಕೊರತೆಗಳ ಸಭೆ ನೇತೃತ್ವ PSI ಅನಿಲ್ ಕುಂಬಾರ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ ಇಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಂದುಕೊರತೆಗಳ ಸಭೆಯನ್ನು ಶಹರ ಪೊಲೀಸ್ ಠಾಣೆಯ PSI ಅನಿಲ್ ಕುಂಬಾರ ಅವರ ನೇತೃತ್ವದಲ್ಲಿ ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ಹಲವಾರು ದಲಿತ ಮುಖಂಡರು ಭಾಗಿಯಾಗಿದ್ದರು. ಇಲಾಖೆಯ ಹಲವಾರು ಲೋಪದೋಷಗಳ ಬಗ್ಗೆ ಚರ್ಚಿಸಲಾಯಿತು. ನಗರದ ಟ್ರಾಫಿಕ್ ಸಮಸ್ಯೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕಳ್ಳತನ, ಹೀಗೆ ಇನ್ನೂ ಹಲವಾರು ವಿಷಯಗಳ ಕುರಿತು ಸಭೆಯಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ ಸುರೇಶ್ ನಡುವಿನ್ಮನಿ, ರಾಜು ಲೋಖಂಡೆ, ಬಸವರಾಜ್ ಘಾಟಗೆ, ಪ್ರೇಮ್ ಬಳಲಗಿಡದ, ರಮೇಶ್ ಬಳಲಗಿಡದ, ಶಶಿ ತೆರದಾಳ್, ರವಿ ದೊಡ್ಡಮನಿ ಮುಂತಾದವರು ಉಪಸ್ಥಿತರಿದ್ದರು. ಈ ಎಲ್ಲ ಕೊರತೆಗಳನ್ನು ಆಲಿಸಿದ ಶಹರ ಠಾಣೆಯ PSI ಅನಿಲ್ ಕುಂಬಾರ್ ಸರ್ ಏನು ಹೇಳಿದರು ಎಂದು ಅವರ ಮಾತಿನಲ್ಲೇ ಕೇಳೋಣ ಬನ್ನಿ. ಪ್ರವೀಣ್ Siddharth news 24x7, ಇದು ಬಡವರ ಧ್ವನಿ, ಜಮಖಂಡಿ.
ತನಕ ಏನೋ ನಮ್ಮ ಎಲ್ಲ ಮುಖಂಡರು ಮಾತಾಡಿದರು, ತಮ್ಮ ತಮ್ಮ ಸಮಸ್ಯೆಗಳನ್ನ ಹೇಳಿದರು. ಅವೆಲ್ಲ ಗ್ರೀವ್ಸ್ ಸಮಸ್ಯೆ ಇಲ್ಲ, ಅವರೇನೋ ಸುಮ್ಮನೆ ಪ್ರತಿ ಸಭೆಯಲ್ಲಿ ಹೇಳ್ತಕ್ಕಂಥ ಸಮಸ್ಯೆ ಅಲ್ಲ, ಆಯ್ತಾ? ರವಿ ಹೇಳಿದ್ರು ಪ್ರತಿ ವಾರ ಮೀಟಿಂಗ್ ಮಾಡ್ಬೇಕಂತ. ನಮ್ಮ ಸ್ಟ್ಯಾಂಡಿಂಗ್ ಆರ್ಡರ್ ಇದೆ ರವಿ, ಪ್ರತಿ ವಾರ ನಮ್ಮ ಬೀಟ್ನವ್ರು ಹೋಗ್ಬಿಟ್ಟು 15 ದಿನಕ್ಕೊಮ್ಮೆ ನಾವು ಬೀಟ್ ಜಾರಿ ಮಾಡ್ತೀವಿ. ಬೀಟ್ನ ಹೋಗ್ಬಿಟ್ಟು ಆ ಬೀಟ್ನಲ್ಲಿ ಎಲ್ಲ ಸದಸ್ಯರನ್ನ ಸೇರಿಸ್ಬಿಟ್ಟು ಅಲ್ಲಿ ಮೀಟಿಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನಾಗ್ಲಿ, ನಮ್ಮ ASI ಅವರಾಗಲಿ, ನಮ್ಮ ಸಿಬ್ಬಂದಿಯವರಾಗಲಿ ಎಲ್ಲರೂ ಕಾಲ ಕಾಲಕ್ಕೆ ಬಂದು ಮೀಟಿಂಗ್ ಮಾಡಬೇಕು. ಮೀಟಿಂಗ್ ಮಾಡ್ತಾ ಇದ್ವಿ ನಾವು. ಇನ್ನೇನೋ ಕೆಲಸದ ಒತ್ತಡದಲ್ಲಿ ಏನೋ ಒಂದು ವಾರ 2 ವಾರ ಮಿಸ್ ಆಗಿರ್ಬೋದು. ಬಟ್ ನಾವಂತೂ ಪ್ರತಿ ಸಾರಿ ನಾವು ರೌಂಡ್ಸಲ್ಲಿದ್ದಾಗ ಹೋಗ್ಬಿಟ್ಟು ನೀವೆಲ್ಲರೂ ಮಾತಾಡ್ತೀವಿ. ನೀವು ಯಾರೇ ಸಿಕ್ಕರು ನಿಮ್ಗೆ ಏನೋ ಸಮಸ್ಯೆ ಕೇಳ್ತೀವಿ, ನೀವು ಹೇಳ್ತೀರಿ ನಮಗೆ. ಅವೆಲ್ಲ ಮೊದಲು ಹೆಂಗಿತ್ತು, ಬೇಸಿಕ್ ಪೊಲೀಸಿಂಗ್ ಇತ್ತು. ಅವಾಗ ಕಮ್ಯುನಿಕೇಶನ್ ಇರ್ತಿರ್ಲಿಲ್ಲ, ಮೊಬೈಲ್ ಇರ್ತಿರ್ಲಿಲ್ಲ. ಏನೋ PSI ಅವರು ದೂರ ದೂರ ಹೋಗಿ ಇದು ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದ್ರೆ ಕೆಲಸ ಒತ್ತಡದಿಂದ ಆಗ್ತಿರ್ಲಿಲ್ಲ. ಬಟ್ ಈಗ ಅಂದ್ರೆ ಹೆಂಗೈತೆ ಅಂದ್ರೆ ಮೊಬೈಲ್ ಐತಿ, ನಿಮ್ಮ ಜೊತೆ ನಾವು ಯಾವಾಗಲೂ 24x7 ಟಚ್ನಾಗ ಇರ್ತೀವಿ. ನೀವೇನಾದ್ರೂ ಸಮಸ್ಯೆ ಫೋನ್ ಮಾಡ್ತೀವಿ, ಡೈಲಿ ಒಂದ್ಸರಿ ಆದ್ರೂ ಮಾತಾಡ್ತೀವಿ. ನಮ್ಮ ಯಶವಂತ್ ಆಗಿರ್ಬೋದು, ರವಿ ಆಗಿರ್ಬೋದು, ರಮೇಶ್ ಆಗಿರ್ಬೋದು, ಎಲ್ಲರೂ ಒಂದ್ಸರಿ ಆದ್ರೂ ಪರ್ ಡೇ ಮಾತಾಡ್ತೀವಿ ನಮ್ಮ ಜೊತೆ. ನಾವು ಕೂಡ ಬಂದ್ಬಿಟ್ಟು ನಮ್ಮ ಸಿಬ್ಬಂದಿಯವರು ಬೀಟ್ ಇದ್ದಾಗ ಬಂದು ಸಿಬ್ಬಂದಿಯವರಾಗಿರ್ಬೋದು, ASI ಆಗಿರ್ಬೋದು, ನಾನಾಗಿರ್ಬೋದು ಬಂದು ಬೀಟ್ ಮೀಟಿಂಗ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀವಿ. ಎರಡನೇದು ಟ್ರಾಫಿಕ್ ಎನ್ಫೋರ್ಸ್ಮೆಂಟು. ನಾನು ಟೌನ್ ಚಾರ್ಜ್ ತಗೊಂಡ್ಮೇಲೆ ನಮ್ಮ ಮೇನ್ ದೃಷ್ಟಿ ಕೇಂದ್ರೀಕರಣ ಆಗಿರೋದು ಟ್ರಾಫಿಕ್ ಮೇಲೆ. ನಾವು ಇಲ್ಲಿ ಟೌನ್ದಲ್ಲಿ ನೀಟಾಗಿ ಟ್ರಾಫಿಕನ್ನು ಎನ್ಫೋರ್ಸ್ಮೆಂಟ್ ಮಾಡಿದ್ರೆ ನಮ್ಮದು ಅರ್ಧ ಕೆಲಸ ಮುಗಿತೀವಿ. ಮೇನ್ ಟ್ರಾಫಿಕ್ ನಮ್ದೇನು ಬಜಾರ್ ಇದೆ, ಕಿರಾಣ ಬಜಾರ್ ಆಗಿರ್ಬೋದು, ಅರ್ಬನ್ ಬ್ಯಾಂಕ್ ಆಗಿರ್ಬೋದು, ಕುಂಚನೂರು ಸರ್ಕಲ್ ಆಗಿರ್ಬೋದು, ಮತ್ತು ನಮ್ಮ ದೇಸಾಯಿ ಸರ್ಕಲ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಮುಂದಿರ್ತಕ್ಕಂಥ ಈ ಏನು ಮೇನ್ ರೋಡ್ ಇದೆಯಲ್ಲ ಆ ರೋಡ್ ಆಗಿರ್ಬೋದು, ಅಶೋಕ ಸರ್ಕಲ್ ಆಗಿರ್ಬೋದು, ನಮ್ಮದು ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂದ್ಗಡೆ ಆಗಿರ್ಬೋದು, ಅಂಬೇಡ್ಕರ್ ಸರ್ಕಲ್ ಆಗಿರ್ಬೋದು, ಶಿವಾಜಿ ಸರ್ಕಲ್ ಆಗಿರ್ಬೋದು, ಬಸವ ಪುತ್ಥಳಿ ಆಗಿರ್ಬೋದು, ಪ್ರತಿಯೊಂದು ಪಾಯಿಂಟ್ಗಳನ್ನು ನಾವು ಗಮನಕ್ಕೆ ತಗೊಂಡು ಪ್ರತಿಯೊಂದು ಪಾಯಿಂಟ್ಗಳು ನಮ್ಮ ಮೆನ್ನನ್ನು ಹಾಕ್ಬಿಟ್ಟು ಅವರು ಮಾರ್ನಿಂಗ್ 8 ಗಂಟೆ ಬಂದರೆ ಮಧ್ಯಾಹ್ನ 2 ಗಂಟೆ ತನಕ ಒಂದು ಶಿಫ್ಟ್ ಮಾಡ್ತಾರೆ. ಮಧ್ಯಾಹ್ನ 2 ಗಂಟೆ ಬಂದರೆ ರಾತ್ರಿ 8 ಗಂಟೆ ತನಕ ಮಾಡ್ತಾರೆ. ರಾತ್ರಿ 8 ಗಂಟೆಯಿಂದ 11 ಗಂಟೆ ತನಕ ನಮ್ಮ ಕ್ಷೇತ್ರದವರು ಎಲ್ಲರೂ ಕೂಡ ತಿರುಗಾಡ್ತಾರೆ. ನಮ್ಮೆಲ್ಲ ಗಮನಕ್ಕೆ ಬಂದಿದೆ. ರಾತ್ರಿ 11 ಗಂಟೆಯಿಂದ ಮತ್ತೆ ನಮ್ಮ ನೈಟ್ ಬರ್ತಾರೆ. 4 ಬೀಟ್ ಹಾಕಿರ್ತೀವಿ. 4 ಬೀಟ್ಗೆ ಒಂದು ಬೀಟ್ಗೆ ಇಬ್ಬರು ಸಿಬ್ಬಂದಿಯನ್ನು ರಿಪೀಟ್ ಮಾಡಿ 8 ಬೀಟ್, 4 ಬೀಟಲ್ಲಿ 8 ಜನ ಸಿಬ್ಬಂದಿ ಇರ್ತಾರೆ. ಒಬ್ಬರು ASI ಇರ್ತಾರೆ. ಪ್ರತಿ ವಾರದಲ್ಲಿ ನಾನೊಮ್ಮೆ ಇರ್ತೀನಿ. ನಮ್ಮ ಕ್ರೈಮ್ PSI ಒಮ್ಮೆ ಇರ್ತಾರೆ. ಕ್ರೈಮ್ PSI ಇರ್ತಾರೆ.
ಇವ್ರು ಕುಮಾರ್ ಸರ್ ಜಸ್ಟ್ ಹೋದ್ರು ಸರ್, ಪೆಟ್ರೋಲ್ ಹೋಗ್ಯಾರ ಸರ್.
ಅವ್ರನ್ನ ಹೇಳ್ಬೇಕಿಲ್ಲ, ಅವ್ರು ಇರ್ತಿದ್ರಲ್ಲ,
ಇಲ್ಲ ಸರ್, ಹೋದ್ರು ಸರ್, ಜಸ್ಟ್ ತಾವು ಬಂದು ಹೋದ್ರು ಸರ್.
ಅವ್ರನ್ನ ಕರಿ ನೆಕ್ಸ್ಟ್ ಟೈಮ್ದಾಗ, ಆಯಿತಾ?
ಸರಿ ಸರ್.
ವಾರದಲ್ಲಿ 2 ಸರಿ PSI ಇರ್ತೀವಿ, 5 ಸರಿ ASI ಇರ್ತಾರೆ. ಅವ್ರಿಗೆ ನಮ್ಮ ಜೀಪ್ ಕೊಟ್ಟು ನೀಟಾಗಿ ಎಲ್ಲ ರೌಂಡ್ಸ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಾವು ಸ್ಟಾರ್ಟಿಂಗ್ ಬಂದಾಗ ಒಂದು ರುದ್ರಸ್ವಾಮಿ ಪೀಠದಲ್ಲಿ ಅದೆಲ್ಲರಿ ಕಳ್ತನ ಆಗಿರೋ ಪ್ಲೇಸ್ ಚಂದ್ರಗಿರಿ ಪೇಟೆ, ಚಂದ್ರಗಿರಿ ಪೇಟದಲ್ಲಿ ಒಂದು ಕಳ್ತನ ಆಯಿತು.
ಚಂದ್ರಗಿರಿ.
ಕಳ್ತನ ಆಗಬಾರ್ದು, ಕಳ್ತನ ಆಗಿದೆ. ಅದನ್ನ ಕಳ್ತನ ಆಗಿರೋದನ್ನು ಪತ್ತೆ ಮಾಡಲಿಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಕ್ರೈಮ್ ಅಂತ ಒಂದು ಬೇರೆ ಟೀಮೇ ಇದೆ. ಆ ಟೀಮ್ಗೆ ಅದು ಒಂದೇ ಕೆಲಸ ಸದ್ ನಮ್ಮ ಹತ್ರ ಬಾಕಿ ಇರೋದು. ಅದನ್ನ ಒಂದು ಮುತುವರ್ಜಿ ವಹಿಸಿ ಅದನ್ನ ಒಂದು ಪತ್ತೆ ಮಾಡಿ ಕಳ್ಕೊಂಡಿರ್ತಕ್ಕಂಥ ಮಹಿಳೆಯರಿಗೆ ಅದನ್ನ ನಾವು ಹಿಂದಿರಿಸ್ತಕ್ಕಂಥ ಕೆಲಸನ ಮಾಡೇ ಮಾಡ್ತೀವಿ. ಅದು ನಮ್ಮ ಬೇಸಿಕ್ ಕೆಲಸ. ಅದು ಟ್ರಾಫಿಕ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಬಂದ ಮೇಲೆ ನೀಟ್ ಆ್ಯಂಡ್ ಟ್ರಾಫಿಕ್ ಆಗ್ತಾ ಇದೆ. ಯಶವಂತರು ಗೊತ್ತಿದೆ, ರವಿ ಗೊತ್ತಿದೆ, ನಮ್ಮ ಮಿಶ್ರು ಗೊತ್ತಿದೆ, ಎಲ್ಲರೂ ನೋಡ್ತಾ ಇದ್ದೀರಿ. ಟ್ರಾಫಿಕ್ ಮುಂಚೆ ಹೆಂಗಿತ್ತು, ಈಗ ಹೆಂಗೆ ಆಗ್ತಾ ಇದೆ ಅಂತ. ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮ PSI ಸಾಹೇಬರು ಒಳ್ಳೆಯ ರೀತಿಯಿಂದ ಒಂದು ಎನ್ಫೋರ್ಸ್ಮೆಂಟ್ ಮಾಡಿ ಹೋಗಿದ್ದಾರೆ. ಅದನ್ನೇ ನಾವು ಕ್ಯಾರಿ ಫಾರ್ವರ್ಡ್ ಮಾಡ್ಬೇಕಷ್ಟೇ. ನೀಟಾಗಿ ಪಾರ್ಕ್ ಮಾಡಿಸ್ಬೇಕು ಗಾಡಿಗಳನ್ನ. ನಾವು ಮಾಡಿಸ್ತೀವಿ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮಲ್ಲಿ ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ನೀವು ಅಂದ್ರೆ ನೀವು ಅಷ್ಟೇ ಅಲ್ಲ, ಜಮಖಂಡಿ ಶಹರದಲ್ಲಿರ್ತಕ್ಕಂಥ ಜನರಲ್ಲಿ ಈ ಮುಖ್ಯ ನಾನು ಅವರಲ್ಲಿ ಏನು ನಾನು ಕೇಳ್ಕೊತೀನಪ್ಪ ಅಂತಂದ್ರೆ, ವೆಹಿಕಲ್ಗಳನ್ನು ನೀಟಾಗಿ ಪಾರ್ಕ್ ಮಾಡಿ. ವೈಟ್ ಪಟ್ಟಿ ಹಾಕಿದೀವಲ್ಲ, ವೈಟ್ ಪಟ್ಟಿ ಒಳಗಡೆ ಪಾರ್ಕ್ ಆಗ್ಬೇಕು. ವೈಟ್ ಪಟ್ಟಿ ಹೊರಗಡೆ ಬಂತು ಅಂದ್ರೆ ನಾವು ಕೇಸ್ ಹಾಕ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ. ಲಾಸ್ಟ್ ಮಂಡೇ ನಾವು ಒಂದು ಡ್ರೈವ್ ಮಾಡಿದ್ದೀವಿ. ಡ್ರೈವ್ ಮಾಡಿ 46 ಕೇಸುಗಳನ್ನ ರಿಜಿಸ್ಟರ್ ಮಾಡಿದ್ದೀವಿ. ಎಲ್ಲ ಕೆಲಸ ಪೊಲೀಸ್ಗಳಿಂದ ಆಗಕ್ಕೆ ಸಾಧ್ಯ ಇಲ್ಲ. ತಮ್ಮಿಂದಲೂ ಕೂಡ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇರಬೇಕು, ಜನರಲ್ಲೂ ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ನೀಟಾಗಿ ಪಾರ್ಕ್ ಮಾಡಬೇಕು, ಗಾಡಿಗಳಲ್ಲಿ ಇಬ್ಬರೇ ಜನ ತಿರುಗಾಡಬೇಕು, ಹೆಲ್ಮೆಟ್ ಹಾಕೋಬೇಕು, ನಾವು ಲೈಸೆನ್ಸನ್ನು ಹೊಂದಿರಬೇಕು, ಇನ್ಶೂರೆನ್ಸ್ ಮಾಡಿರಬೇಕು. ಇದೆಲ್ಲ ಬೇಸಿಕ್ ನಮಗೆಲ್ಲ ಗೊತ್ತಿರಬೇಕು. ಎಲ್ಲ ಕೆಲಸವನ್ನು ಪೊಲೀಸೇ ಮಾಡೋಕ್ಕಾಗಂಗಿಲ್ಲ.
ಇಲ್ಲಿಂದ ನೇರವಾಗಿ ಅಲ್ಲಿ ಚಂದ್ರಗಿರಿ ಪೇಟೆ ಅಂದ್ರೆ ಕತಾಟ ನಗರ ಬರ್ತೈತಿ. ಕತಾಟ ನಗರ ಅಂದ್ರೆ ಮೇತ್ರಿ ದವಾಖಾನೆ, ಹವಾಲ್ ದವಾಖಾನೆ, ಹವಾಲ್ದಾರ್ರಿ ಗುರುಮಠ ಆಸ್ಪತ್ರೆ ದೊಡ್ಡ ದೊಡ್ಡ ಇದೆ. ಅಲ್ಲಿ ಏನಾಗೈತ್ರಿ, ಒಂದು ಆ ಏರಿಯಾ ಮನೆ ತೆಗೆದಾಗೈತಲ್ರಿ. ಅಲ್ಲಿ ಏನಾಗೈತಿ, ಅಲ್ಲೇ ವಿಷಯಟ್ಟಿಗೆ ಹೆಚ್ಚಾಗೈತ್ರಿ. ಆ ಕ್ರಾಸಿಂದ ಆ ಕ್ರಾಸ್ ತನಕ ನಮ್ಮ ಕತಾಟ ನಗರ ತನಕ ಅಲ್ಲೇ ಹೆಚ್ಚಾಗೈತ್ರಿ. ಅಲ್ಲಿ ದಯಮಾಡಿ ಅಲ್ಲಿ ಸುಶಿಕ್ಷಿತ ಮಂದಿ ಹೋಗ್ತೈತಿ ದವಾಖಾನೆ, ಎಲ್ಲಾರು ಅವ್ರಾಗ ಇರಂಗಿಲ್ಲ. ಅದಕ್ಕೆ ಒಟ್ಟ ನಮಗೇನು ನಾವೇ ಇಟ್ಟು ಲೀಡರ್ ಇದ್ದ ನಮಗೂ ಸಹಿತ ಮರ್ಯಾದೆ ಕೊಡಂಗಿಲ್ಲ. ಇದಕ್ಕೆ ಶೇಖರ್ ನಾಯಕ್ ಸರ್ದು ಗೊತ್ತಿರ್ಬೇಕು, ಇದು ದೊಡ್ಡ ಹೋರಾಟ ಆಗೈತೆ ಸರ್. 12-13 ನೂರು ಮಂದಿನ ರವಿಚಂದ್ರನ್ PSI ಇದ್ರು ಸರ್, DSP Kamble ಇದ್ರು. ಅವಾಗ ನಾವು ಓಣಿನ ಒದ್ದು ಹೊರಗೆ ಹಾಕಿ ಓಣಿನ ಸ್ವಚ್ಛ ಮಾಡಿದವ್ರು ಸರ್. ಈಗ ಎಲ್ಲೋ ಒಂದು ಇಟ ಐತೆ, ಅದನ್ನ ನಿಮ್ಮಿಂದ ಬಗೆ ಹರಿತದೆ ಅಂತ ನಮ್ಗೊಂದು ವಿಶ್ವಾಸ ಐತೆ ಸರ್. ಅದನ್ನ ನೀವು ಹೆಂಗಾರ ಮಾಡಿ ಅದನ್ನ ಒಟ್ಟ ಕ್ಲೋಸ್ ಮಾಡಿಕೊಡ್ರಿ. ಮತ್ತು ರೋಡ್ ಅಂತೂ ಅಳಿತಾರೋ ರೋಡು ಮಾಡುವಾರ ಸರ್. ಈ ದಯಮಾಡಿ ಆ ಇಲಾಖೆಗೆ ಅವ್ರ ಗಮನಕ್ಕೆ ತರ ಸರಿನಾ. ಇದರಿಂದ ಒಟ್ಟು ಎಲ್ಲರಿಗೂ ಸಾರ್ವಜನಿಕ ಒಳ್ಳೇದು ಹಂಗೆ ಮಾಡಿ ನಮ್ಗೆ ನಿಮ್ಮ ಮ್ಯಾಗ ಇದೊಂದು ವಿನಂತಿ ಐತೆ ನೋಡಿ ಸರ್.
ನಮ್ಮ ಜೊತೆ ತಮ್ಮ ಚರ್ಚೆನ ಹಂಚ್ಕೋಬಹುದು ಮುಕ್ತವಾಗಿ. ಬರ್ರಿ.
ನೂತನವಾಗಿ ನನ್ನಂಥ ಶೇಖರ್ ನಾಯಕ್ PSI ಸಾಹೇಬರಿಗೆ ನಮ್ಮ ದಲಿತ ಸಮುದಾಯದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ದಲಿತ ಸಮುದಾಯದ ಮುಖಂಡರಿಗೆ ಎಲ್ಲರಿಗೂ ಸಾಧುವಾದ. ಏನು ಸರ್, ನಮ್ಗೆ ಏನೈತಿ, ಇಲ್ಲಿನ ಯುವಕರು, ನಮ್ಮ ದಲಿತ ಯುವಕರು ಏನದಾರ, ಅವ್ರಿಗೆ ಕಾನೂನಿನ ಬಗ್ಗೆ ಅರಿವು ಒಂದು ಸ್ವಲ್ಪ ಮೂಡಿಸ್ಬೇಕು ನೀವು. ಯಾಕಂದ್ರೆ ನಮ್ಮ ಯುವಕರಿಗೆ ಏನಾಗಿರ್ತೈತಪ್ಪ ಅಂದ್ರೆ ಕಾನೂನು ಅರಿವು ಇಲ್ಲ. ಹಿಂಗಾಗಿ ಕಾನೂನು ಅರಿವಿನ ಸಂಬಂಧ ಹಾದಿ ತಪ್ತಾರೆ. ದಯವಿಟ್ಟು ತಾವು ಶಹರ ಪೊಲೀಸ್ ಇಲಾಖೆಯಿಂದ ಕಾನೂನು ಅರಿವನ್ನು ಮೂಡಿಸ್ರಿ ಯುವಕರಿಗೆ. ಮತ್ತು ಅಲ್ಲಿ ರುದ್ರಸ್ವಾಮಿ ಪೇಟೆ ಅಂಬೇಡ್ಕರ್ ಸರ್ಕಲ್ ಕೆಳಗಡೆ ಅಲ್ಲಿ ಟ್ರಾಫಿಕ್ ಒಂದು ಭಯಂಕರ ಸಮಸ್ಯೆ ಐತೆ. ಅದೊಂದು ಟ್ರಾಫಿಕ್ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲಿ ಚಂದ್ರಗಿರಿ ಪೇಟೆ ಈ ಕಡೆ ಎಲ್ಲ ರೋಡ್ ಮ್ಯಾಗ ಎಲ್ಲ ರಸ್ತೆ ಎಲ್ಲ ಇದು ಆಗಿಬಿಟ್ಟೈತೆ. ಮತ್ತು ಅದಕ್ಕೆ ರಸ್ತೆದ ಅದಕ್ಕೆ ಅಗಲೀಕರಣ ಏನಾರು ವ್ಯವಸ್ಥೆ ಮಾಡಿ
ಏನು ಮಾಪ್ ಮಾಡ್ಕೊಂಡು ಹೋಗ್ತಾರೋ ಹಂಗೆ ಸೀದಾ
ಅದನ್ನು ಮಾಫ್ ಮಾಡ್ತಾರೋ ಅದನ್ನ ಹಂಗೆ ಬಿಟ್ಟಾರೋ ಅದಕ್ಕೆ ಅಗಲೀಕರಣ ಮಾಡಿ. ಇರೋವು ಎರಡೇ ಓಣಿ ಇಲ್ಲಿ, ಚಂದ್ರಗಿರಿ ಪೇಟು ಮತ್ತು ರುದ್ರಸ್ವಾಮಿ ಪೇಟೆ. ಈ ಎರಡು ಪೇಟೆದಾಗ ನೀವು ಮೊಹಲ್ಲಾ ಮೀಟಿಂಗ್ ಆಗಲಿ, ಪೊಲೀಸ್ ಇಲಾಖೆಯಲ್ಲಿ ಏನೇ ಕುಂದು ಕೊರತೆಗಳನ್ನಾಗಲಿ ಇವು ಅಷ್ಟೇ ಕರಿಬೇಡ್ರಿ. ಇನ್ನೂ ಬೇರೆ ಬೇರೆ ಕಡೆ ಅದಾರ ನಮ್ಮ ದಲಿತ ಸಮುದಾಯದವರು ಎಲ್ಲ ತಾಲೂಕು ಇಲ್ಲಿ ನಗರದಾಗ ಚೌಡಯ್ಯ ನಗರ, ಈ ಕಡೆ ಟಿಪ್ಪು ಸುಲ್ತಾನ್ ಸರ್ಕಲ್ ಈ ಕಡೆ ಎಲ್ಲ ಅದಾರ. ಅವರು ಆ ಕಡೆ ಇದ್ದವ್ರು ಎಲ್ಲ ಮುಖಂಡರು ಕರೆದು ಸಭೆ ಕರಿಬೇಕಂತ ಈ ಮೂಲಕ.